ಫ್ರೆಂಡ್ಸ್, ಬಬಲಾದಿ ಎತ್ತಿನ ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇದು ಬನ್ನಿ, ಇಲ್ಲೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ ನಮ್ಮ ರೈತರು.
ಹಾಂ, ಹೊಸು ನಮ್ಮ ಕಾರಲ್ಲಿ ಇದಾವೆ ಎರಡು. ಹಾಂ, ಇದು ಇವೇ ಎರಡು ಜೋಡಿ ರೀ. ಹಾಂ, ಇನ್ನೂ ಆಗಿಲ್ಲ ರೀ, ಇನ್ಮೇಲೆ ಆಗೋದು.
ಅದೇ ಫ್ರೆಂಡ್ಸ್, ಇಲ್ಲೆಲ್ಲ ನಮ್ಮ ರೈತರು ಎತ್ತುಗಳು ನೋಡೋಕೆ ಬಂದಿದ್ದಾರೆ ನೋಡಿ, ವ್ಯಾಪಾರ ಕೇಳ್ತಾರೆ.
ಸಾವ್ಕಾಶ ಸಾವ್ಕಾಶ ಸಾವ್ಕಾಶ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಬಸವರಾಜ್.
ಯಾವೂರಣ್ಣ?
ಮನಗೋಳಿ ರೀ.
ಮನ್ಗಳು. ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಹಾಂ, ಜಿಲ್ಲಾ ಬಿಜಾಪುರ, ತಾಲೂಕು ಬಸವನ ಬಾಗೇವಾಡಿ.
ಓಕೆ, ಬಸವನ ಬಾಗೇವಾಡಿ ತಾಲೂಕಾ, ವಿಜಯಪುರ ಜಿಲ್ಲೆ.
ಹಾಂ,
ಎಷ್ಟು ಜೋಡಿ ತಂದಿರಣ್ಣ ಜಾತ್ರೆಲಿ ಇಲ್ಲಿ ಬಬಲಾದಿ ಜಾತ್ರೆಗ?
ನಮ್ಮ ನಾಲ್ಕೈದು ಜೋಡ್ ತಂದಿದ್ದೇವ್ರಿ.
ನಾಲ್ಕು ಜೋಡಿ ತಂದಿರಾ.
ಹ್ಞೂ ಇಲ್ರಿ, ನಾವು ರೈತರು.
ಅಂದ್ರೆ ಎತ್ತಿನ ವ್ಯಾಪಾರ ಮಾಡ್ತೀರಾ? ರೈತರು ರೈತರ? ಓಕೆ, ಈ ಜೋಡಿ ಏನು ಹೇಳ್ತೀರಾ ವ್ಯಾಪಾರ?
ಸುಮ್ಮ ನಮ್ಮ ಎರಡು ಲಕ್ಷ.
ಎರಡು ಲಕ್ಷನಾ?
ಹ್ಞೂ ರೀ.
ಏನು ಅಲ್ಲಿನಾಗ ಅವ್ರಿಗೂ?
ಆರಲ್ಲಿ ಇದಾವ್ರಿ.
ಎರಡು ಜೋಡಿನಾ ಒನ್ ಟ್ವೆಂಟಿ ಆಯ್ತಾ?
ಏ ಜೋಡಿ ರೀ.
ಜೋಡಿನಾ?
ಹ್ಞೂ, ಹಲ್ಲು ಆರಲ್ಲಿ ಅದಾವ್ರಿ.
ಹಲ್ಲು ಆರಲ್ಲ ಅದಾವ. ಗಳಕ್ಕೆ ಹೆಂಗ ಅದಾವಣ್ಣ?
ಹ್ಞೂ ರೀ, ಬೆಳೆಗೆ ಚಲೋ ಅದಾವ್ರಿ.
ಗಳಕ್ಕೆ ಹೆಂಗ ಅದಾವ ಕೆಲ್ಸಕ್ಕ? ಚಲೋ ಅದಾವ. ಎರಡು ಕಡೆ ರೂಢಿ ಅದಾವಣ್ಣ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಎರಡು ಕಡೆ ಆಗ್ತದೆ. ಹ್ಞೂ,
ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಏನು ಐದತ್ತು ಆಟೆ ಕಡಿಮೆ ಇರ್ತಾವ್ರಿ.
ಒಂದು ಐದತ್ತು ಸಾವಿರ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹಾಂ ಹಾಂ, ಎರಡು ನಲ್ವತ್ತರ ತನಕ.
ಅಂದ್ರೆ ಎರಡು ನಲವತ್ತರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಎರಡು ಲಕ್ಷ ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹ್ಞೂ,
ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಎರಡು ಜೋಡಿನಾ?
ಹಾಂ, ಇವು ಎರಡು ಜೋಡಿ ರೀ.
ಓಕೆ, ಈ ಜೋಡಿ ಏನು ಹೇಳ್ತೀರಾ ವ್ಯಾಪಾರ?
ಇವು ಒಂದು ಇಪ್ಪತ್ತೈದು ರೀ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ.
ಹಾಂ, ಹಲ್ಲ ಆರಲ್ಲಿನೇ ರೀ.
ಅಲ್ಲಣ್ಣ ಎರಡು ಸೇಮ್ ಅದಾವ.
ಹ್ಞೂ, ಬೆಳಗ್ಗೆ ಚಲೋ ಅದಾವ ರೀ.
ಗಳಕ್ಕೆ ಹೆಂಗೆ ಅದಾವಣ್ಣ? ಚಲೋ ಅದಾವ. ಎರಡು ಕಡೆ ಹೂಡಿಕೆ ಅದಾವ.
ಎರಡು ಕಡೆ ಆಯ್ದು ಪಾಯ್ದು ಏನಿಲ್ಲ, ಸಾದಾ ರೀ.
ಓಕೆ, ಹಾಯೋದು ಗೀಯೋದು ಏನಿಲ್ಲ, ಸಾದಾ ಅದಾವ. ಓಕೆ, ಮೇಲಕ್ಕೆ ಹೆಂಗವಣ?
ಸಣ್ಣ ಹುಡುಗರು ಇಡ್ಲಿ. ಮೈಲಾಗೂ ಚಲೋ ಅದಾವ್ರಿ.
ಚಲೋ ಅದಾವ.
ಹ್ಞೂ,
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಏನು ಒಂದು ಇಪ್ಪತ್ತರ ತನ ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಹ್ಞೂ
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
ಹ್ಞೂ,
ಇನ್ನೊಂದು ಊರಿ ಇದೆ, ಕೇಳೋಣ ಬನ್ನಿ. ಇದು ಜವಾರಿನಾ ಕಿಲಾರಿ?
ಹಾಂ, ಜವಾರಿ ರೀ.
ಜವಾರಿ ಊರಿನಾ?
ಹ್ಞೂ, ಇನ್ನೂ ಇಲ್ರಿ, ಈಗ ಎರಡು ವರ್ಷದ ಐತಿ.
ಅಲ್ಲಿ ಮಾಡೈತ್ರಿ? ಇನ್ನೂ ಇಲ್ವಾ? ಎರಡು ವರ್ಷದ್ದಾ?
ಹ್ಞೂ, ಹದಿಮೂರು ತಿಂಗಳದ.
ಓಕೆ ಓಕೆ, ಒಂದೂವರೆ ವರ್ಷ ಅಂತ ಹೇಳ್ಕೊರಿ.
ಹ್ಞೂ
ಗಳ ಏನು ರೂಢಿ ಮಾಡಿರಾ ಇಲ್ಲಣ್ಣ?
ಹೋರಿ ಗಳೆ ಇನ್ನ ರೂಢಿ ಮಾಡಿಲ್ರಿ.
ಇನ್ನೂ ಇಲ್ಲ. ಓಕೆ, ಏನು ಹೇಳ್ತಾರೆ ವ್ಯಾಪಾರ?
ಇದಕ್ಕೆ ಅರವತ್ತೈದು ರೀ.
ಅರವತ್ತೈದು ಸಾವಿರ.
ಹ್ಞೂ ರೀ,
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಯಾವ್ದು ಅರವತ್ತರ ತನ ರೀ.
ಅರವತ್ತು ಸಾವಿರ.
ಅರವತ್ತು ಸಾವಿರ.
ಫ್ರೆಂಡ್ಸ್, ಈ ಊರಿ ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
ಹ್ಞೂ
ಇಷ್ಟೆಲ್ಲ ಎತ್ಗಳು ತೋರಿಸಿದ್ದೆ ನಿಮಗೆ.
ಹಾಂ
ಹಾಂ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಹಾಂ, ಬಸವರಾಜ್ ಹಿಟ್ನಾಳಿ ರೀ. Mobile number double nine four five six zero two three two five.
Friends, ಇಲ್ಲೊಂದಿಷ್ಟು ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ. ಅಣ್ಣ, ಎತ್ತಿನ ವ್ಯಾಪಾರ ಮಾಡ್ತೀರಾ?
ಹಾಂ.
ಎತ್ತಿನ ಫಸ್ಟ್ ಬ್ರದರ್ ಪರಿಚಯ ಮಾಡ್ತಾನ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಯಾಸಿನ್.
ಯಾಸಿನ್. ಯಾವೂರು?
ಬಾಗೇವಾಡಿ.
ಬಾಗೇವಾಡಿ, ತಾಲೂಕಾ ಬಾಗೇವಾಡಿನಾ?
ಹಾಂ ಹಾಂ.
ಓಕೆ, ಬಿಜಾಪುರ ಜಿಲ್ಲೆ. ಓಕೆ, ಎಷ್ಟಣ್ಣ ಇದು?
ಇದಕ್ಕೂ ಎರಡು ಎರಡು ಲಕ್ಷ.
ಎರಡು ಲಕ್ಷ. ಹಲ್ಲು?
ಆರಲ್ಲಿ.
ಆರಲ್ಲು. ಇದೇನು ಗಳೆದ ಅಥವಾ ಬೀಜದೋರಿನ?
ಬೀಜದವ್ರಿ.
ಬೀಜದೋರಿನಾ? ಏನ್ ಜಾತೆಗೆ ಬರ್ತದಣ್ಣ ಇದು?
ಹಾನ.
ಜಾತೆಗೆ ಏನ್ ಬರ್ತದ?
ಜೊತೆಗೆ ಏನಿಲ್ಲ.
ಕಿಲಾರಿನಾ?
ಹಾ.
ಓಕೆ ಫ್ರೆಂಡ್ಸ್, ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಬೀಜದೋರಿ ಇದು. ಆರಲ್ಲ?
ಹಾ, ಆರಲ್ಲಿ.
ಆರಲ್ಲಿನ ಓರಿ ಇದು, ಕಿಲಾರಿ ಜಾತಿ ಓರಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಒಂದು ಐವತ್ತು ಬಂದ್ರೆ ಬಿಡ್ತೀವಿ.
ಒಂದ್ ಲಕ್ಷ ಐವತ್ತು ಸಾವಿರ. ಫ್ರೆಂಡ್ಸ್, ಈ ಊರಿ ಒಂದ್ ಲಕ್ಷ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತಾನ? ಹಾ ರೀ, ಈ ಜೋಡಿ ಏನ್ ಹೇಳ್ತಾರ?
ಇವಕ್ಕೆ ಒಂದು ನಲ್ವತ್ತು ಹೇಳ್ತಾವನ.
ಒಂದ್ ಲಕ್ಷ ನಲ್ವತ್ತು ಸಾವಿರ. ಹಲ್ಲು?
ಅಲ್ಲ, ಆ ಕಡಲ್ಲಿ.
ಇದು ಇದು ಜೋಡಿನಾ?
ಹಾ.
ಬೈ ಬಿಡವಾ?
ಹಾ.
ಗಳಕ್ಕೆ ಹೆಂಗವ?
ಗಳಕ್ ಚಲೋ ಅದಾವ.
ಚಲೋ ಅದ. ಎರಡು ಕಡೆ ಹುಡುಕಿ ಅದಾವ?
ಹಾ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಹಾನ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವು ಒಂದು ಹತ್ತು, ಒಂದು ಇಪ್ಪತ್ತು ಬಂದ್ರೆ ಬಿಡ್ತೇವಣ.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದ್ ಜೋಡಿ ಇದೆ, ನೋಡೋಣ ಬನ್ನಿ. ಈ ಜೋಡಿ
ಅವು ನಮ್ಮ ಏನ.
ಇವು ನಿಂಬೆ ಬಿಡಿ. ಏನ್ ಹೇಳ್ತಾರೆ ವ್ಯಾಪಾರ?
ಇವಕ್ಕೆ ಒಂದು ನಲ್ವತ್ತ.
ಒಂದ್ ಲಕ್ಷ ನಲ್ವತ್ತು ಸಾವಿರನಾ? ಹಲ್ಲು?
ಇವು ಸಾವ ಮಾಡ್ಯಾವ.
ಸೋ ಮಾಡ್ಯಾವ.
ಹಾ.
ಓಕೆ, ಗಳಕ್ಕೆ ಹೆಂಗವ?
ಗಳಕ್ ಚಲೋ ಅದಾವ.
ಚಲೋ ಅದಾವ. ಎರಡು ಕಡೆ ಹೂಡಿಕೆ ಅದಾವ.
ಹಾ, ಎರಡು ಕಡೆ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವು ಒಂದು ಹತ್ತು ಅದು ಬಂದ್ರೆ ಬಿಡ್ತೀವಿ.
ಒಂದ್ ಲಕ್ಷ ಹತ್ತು ಸಾವಿರ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven zero one nine two nine six zero six five.
Friends, ಬ್ರದರ್ದು ಇಲ್ಲೊಂದ್ ಜೋಡಿ ಎತ್ತುಗಳಿದೆ. ಈ ಜೋಡಿ ಏನ್ ಹೇಳ್ತಾನೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತೀರಾ?
ಇವಕ್ಕೆ ಒಂದು ಅರವತ್ತು ಹೇಳ್ತೇವನ.
ಒಂದ್ ಲಕ್ಷ ಅರವತ್ತು ಸಾವಿರ. ಅಲ್ವಾ?
ಸಾವ ಮಾಡ್ಯಾವ.
ಬೈ ಬಿಡವಾ? ಗಳಕ್ಕೆಲ್ಲ ಹೆಂಗವಣ?
ಚಲೋ ಅವನ.
ಚಲೋ ಅದಾವ.
ಹಾ.
ಫ್ರೆಂಡ್ಸ್ ನೋಡಿ, ಗಳಕ್ಕೆ ಎರಡು ಕಡೆ ಅವ, ಒಂದ್ ಕಡೆ ಅಣ್ಣ?
ಎರಡು ಕಡೆ ಅಣ್ಣ.
ಓಕೆ, ಕೊಂಬು ಮಕ್ಕ ಕಾಲಿಗೆಲ್ಲ ಸುದ್ದಾಗಿದೆ. ಹಿಂಗಲ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಗೊರ್ಚೆ ಗಿರ್ಚೆ ಎಲ್ಲ ಚೆನ್ನಾಗಿದೆ ನೋಡಿ. ಎರಡು ಕಡೆ ರೂಢಿವ?
ಹಾ, ಎರಡು ಕಡೆ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವು ಒಂದು ಇಪ್ಪತ್ತು ಬಂದ್ರೆ ಬಿಡ್ತೇವಣ್ಣ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅವಾಗಲೇ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಈ ತರ ಇದೆ, ಚೆನ್ನಾಗಿದೆ ಜೋಡಿ, ಮೀಡಿಯಂ ಸೈಜ್ ಜೋಡಿ ಇದು.
ಹಲೋ
ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ ಜೋಡಿ.
ಹಲೋ
ಅಣ್ಣ ನಮಸ್ಕಾರ.
ನಮಸ್ಕಾರ. ಹಲೋ.
ಹಾ ಹಾ ಏನ್ ಮಾಡ್ಬೇಡ್ರಿ, ಎಷ್ಟು ಕೊಡಿ ಸಾಕು. ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಅಶೋಕ್.
ಅಶೋಕ್.
ಅಶೋಕ್ ಬಸವನ.
ಯಾವರಣ್ಣ? ಬಸವನ ಬಾಗೇವಾಡಿನಾ? ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅವಕ್ಕೆ ಒಂದು ಅರವತ್ತು, ಒಂದು ಅರವತ್ತು.
ಒಂದ್ ಲಕ್ಷ ಅರವತ್ತು ಸಾವಿರ. ಓಕೆ, ಅಲ್ಲಣ್ಣ?
ಅಲ್ಲಿ ಎರಡು ಆರಲ್ಲಿ.
ಎರಡು ಆರಲ್ಲ. ಗಳಕ್ಕೆ ಹೆಂಗಣ್ಣ?
ಬೆಳೆ ಚಲೋ ಅದಾವ.
ಎರಡು ಕಡೆ ರೂಢಿ ಇದಾವ?
ಎರಡು ಮಗಳು.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಒಂದು ನಲವತ್ತು.
ಹೇಳೋದು ಎರಡು ಹತ್ತು, ಕೊಡೋದು ಒಂದು ಅರವತ್ತು.
ಏಳದು ಎರಡು ಹತ್ತು, ಕೊಡೋದು ಒಂದು ಅರವತ್ತಾ? ಓಕೆ, ಇವಣ್ಣ?
ನಾಲ್ಕಲ್ಲಿ ಅದಾವ. ಗಳಕ್ಕೆ ಹೆಂಗವಣ? ಕಂಡೀಷನ್ ಅದಾವ. ಎರಡು ಕಡೆ ರೂಢಿ ಅದಾವಣ. ಹ್ಮ್ ಹಯದ್ಗೆ ಅದೇನಿಲ್ಲ. ಎಷ್ಟು ಬಂದ್ರೆ ಬಿಡ್ತೀರಣ್ಣ? ಒಂದ್ ಲಕ್ಷ ಮೂವತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ಮೂವತ್ತೈದು ಸಾವಿರ ಆದ್ರೆ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಐತಾ? ಹೇಳಿ.
Double nine zero one four nine three six four eight.
Double nine zero one four nine three six four eight. ನಿಮ್ಮ ಹೆಸರು? ಪರ್ಶು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಬ್ರದರ್ ತಗೊಂಡಿದ್ದಾರೆ ಅಂತ ಇದು. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ದಯಾನಂದ್.
ಯಾವ್ರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಖಜೂರಿ ರೀ. ಆಳಂತ ಇದು.
ಆಳಂದ ತಾಲೂಕು, ಗುಲ್ಬರ್ಗ ಜಿಲ್ಲೆ, ಕಲಬುರಗಿ ಜಿಲ್ಲೆ.
ಹಾಂ ರೀ, ಹಾಂ ರೀ.
ಓಕೆ. ಏನಲ್ಲಿ ಅಣ್ಣ ಎತ್ತುಗಳು?
ಆರಲ್ಲಿ ಅವ್ರಿ.
ಆರಲ್ಲವ?
ಹಾಂ ರೀ.
ಯಾರು ಅಣ್ಣ ಎತ್ತು?
ಇವ್ರವ್ರಿ.
ಇಲ್ಲಿ ಬರ್ರಿ ಅಣ್ಣ.
ಬಣ್ಣ ಅವ್ರ ಮಲ್ಯಕ್ಕೆ ಬಲ್ಲ.
ನೋಡ್ಬೋದು ಬಂದೇವು ಬಾಜಾರ್ಗ.
ಅದಾವು.
ನಾವು ಗೋಕಾಕದವ್ರ.
ನಿಮ್ಮ ಅಣ್ಣ ಎತ್ತು?
ಹಾಂ, ನಮ್ಮನೆ ಗೋಕಾಕ್.
ನಿಮ್ದು ಯಾವ್ರಣ್ಣ? ಗೋಕಾಕ್, ಬೆಳಗಾವಿ ಜಿಲ್ಲೆ.
ಹಾಂ, ಬೆಳಗಾವಿ.
ಓಕೆ, ನಿಮ್ಮ ಹೆಸರು?
ಗುಂಡಪ್ಪ.
ಗುಂಡಪ್ಪ. ಅಣ್ಣ, ಎಷ್ಟು ಕೊಟ್ಟಿರ ಎತ್ತುಗಳಿದು?
ಒಂದು ಲಕ್ಷ ಹನ್ನೆರಡು ಸಾವಿರ.
ಒಂದ್ ಲಕ್ಷ ಹನ್ನೆರಡು ಸಾವಿರ. ಏನಲ್ಲಿ ಅವ್ರಿ?
ಹಾಂ, ಅಲ್ಲಾಗ ಆರ್ಲೆ.
ಹಲ್ಲು ಆರಲ್ಲು. ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳಗ್ಗೆ ಎರಡು ಹೋಗಲು ಗ್ಯಾರಂಟಿ.
ಎರಡು ಈಗಲೂ ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು. ಹಯೋದು ಏನಿಲ್ಲ ಅಣ್ಣ.
ಏನು ಸಣ್ಣ ಮಕ್ಕಳ.
ಓಕೆ ಫ್ರೆಂಡ್ಸ್, ಈ ಥರ ಎತ್ತುಗಳು ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ ಒಂದು ಲಕ್ಷ ಹನ್ನೆರಡು ಸಾವಿರವರೆಗೂ ಸಿಗುತ್ತೆ. ಫ್ರೆಂಡ್ಸ್, ಇಲ್ಲೊಂದಷ್ಟು ಹೋರಿಗಳಿವೆ. ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ ತಂದಿದ್ದಾರೆ ಕಾಕೋರು. ಕಾಕೋರು ಎತ್ತಿನ ವ್ಯಾಪಾರ ಮಾಡ್ತಾರೆ.
ಹಾಂ, ಮಾತಾಡ್ರಿ ಹಂಗಾರ.
ಫ್ರೆಂಡ್ಸ್, ಇಷ್ಟೆಲ್ಲ ಹೋರಿಗಳು ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ ಕಾಕೋರು. ಒಂದೊಂದು ಜೋಡಿಯಾಗಿ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ನಮ್ಮ ರೈತರು ಕೂಡ ಬಂದಿದ್ದಾರೆ ಇಲ್ಲಿ, ಎಲ್ಲಿಂದ ಬಂದಿದ್ದಾರೆ ಅಂತ ಕೇಳೋಣ. ಕಾಕ ನಮಸ್ಕಾರ.
ನಮಸ್ಕಾರ.
ಅವ್ರ ಕಾಕೋರಿಗೆ ಸ್ವಲ್ಪ ಕೊಡ್ರಿ ಫೋನ ಅಣ್ಣವ್ರಿಗೆ.
ಹಾಂ, ತಗೋರಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ರೀ. ನನ್ನ ಹೆಸರ ಮೌಲಾ ಸಾಬ್ ವಾಲಿಕರ್, ಸ್ವಾನ ಬೀಳಗಿ ತಾಲೂಕು.
ಯಾವ್ರು? ಓಕೆ, ಈ ಅಲ್ಲಿಂದ ಇಲ್ಲಿ ಬಬಲಾದಿ ಜಾತ್ರೆ ನೋಡಕ್ ಬಂದಿದ್ದೀರಾ?
ಬಬಲಾದಿ ಜಾತ್ರೆ ಹೋರ್ಗಳು ತೊಗೊಳಕ್ ಬಂದೀವ್ರಿ.
ಈ ಊರಿಗೆ ತೊಗೊಳಕ್ ಬಂದಿದ್ದೀರಾ?
ಹ್ಞೂ ರೀ. ಏನ್ ರೇಟೇ ಭಾಳ ಅದಾವ್ರಿ ಸರ.
ಓಕೆ, ಏನ್ ಹಾ ರೇಟ್ ಜಾಸ್ತಿ ಐತ್ರಿ ಈಗ.
ಹ್ಞೂ ರೀ.
ಮತ್ತೆ ಮಾಲ್ ಇದ್ದಂಗೆ ರೇಟ್ ಇರೋದಲ್ರಿ?
ಹಾಂ, ಮತ್ತು ರೀ ಏನು ಇಟ್ಟಿಟ್ಟೆ ಇದ್ರ ಅರವತ್ತು ಸಾವಿರ, ಎಪ್ಪತ್ತು, ಎಂಬತ್ತು ಲಕ್ಷ ಗಂಟ್ಲೆ ಹೇಳ್ತಾರೆ ರೀ.
ಹೌದು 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 ರೀ, ಹಂಗೆ ಐತ್ರಿ ಹಂಗೆ ಐತ್ರಿ.
ರೈತ್ರಿಗೆ ಭಾಳ ತ್ರಾಸ ಐತ್ರಿ. ಏನು ಮಾಡ್ಬೇಕು, ದನಾನೇ ಸಿಗಲ್ಲು ರೀ.
ಓಕೆ ಓಕೆ ಸರ್, ಈಗ ನಮ್ಮ ಚಾನಲ್ ಎಲ್ಲ ನೀವು ನೋಡ್ತಾ ಇರ್ತೀರಾ, ಹಳ್ಳಿ ರೈತ ಯೂಟ್ಯೂಬ್ ಚಾನಲ್?
ಹ್ಞೂ ರೀ. ಹ್ಞೂ ರೀ.
ಓಕೆ, ನಮ್ಮ ಚಾನಲ್ ಕಡೆಯಿಂದ ನಿಮ್ಗೆ ರೈತರಿಗೆ ಏನಾರ ಒಂದಿಷ್ಟು ಹೆಲ್ಪ್ ಆಗ್ತಾ ಇದೆಯಾ?
ಹ್ಞೂ ರೀ.
ಆಗ್ತಾ ಇದೆಯಾ?
ಒಟ್ಟು ಏನು ಗೌರ್ಮೆಂಟ್ ಏನು ಹೆಲ್ಪ್ ಮಾಡ್ಲತ್ತಾರ ರೈತರಿಗೆ?
ಓಕೆ, ಗೌರ್ಮೆಂಟ್.
ಏನು ಹೆಲ್ಪ್ ಮಾಡಂಗಿಲ್ಲ. ನಾ ಆದಟ್ಟು ರೈತರನ್ನ.
ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಮೌಲಾ ರೀ.
ಮೌಲಾ ಸಾಬ್.
ಹ್ಞೂ.
ಓಕೆ, ಕೊಡ್ರಿ.
ಹಲೋ ರೀ,
ಕಾಕ ನಮಸ್ಕಾರ.
ನಮಸ್ಕಾರ.
ಇಷ್ಟೆಲ್ಲ ಊರುಗಳು ತಂದಿದ್ದೀರಾ ನೀವು?
ಹಾಂ, ಈಗ ಒಂದು ಹತ್ತು ಅದಾವ ರೀ, ಹತ್ತು ಮಾರೀನಿ ರೀ.
ಹತ್ತು ಮಾರಿದ್ದೀರಾ, ಇನ್ನೊಂದು ಹತ್ತು ಅದಾವ.
ಹಾಂ ರೀ, ಹತ್ತು ಅದಾವ ರೀ.
ಏನು ಹೇಳ್ತೀರಾ ಜೋಡಿ?
ಇವಕ್ಕೆ ಒಂದು ಮೂವತ್ತು ಹೇಳ್ತೇನೆ ರೀ.
ಒಂದು ಲಕ್ಷ ಮೂವತ್ತು ಸಾವಿರ.
ಹಾಂ, ಮೂವತ್ತು ಸಾವಿರ ಹೇಳ್ತೀವಿ.
ಏನು ಜೊತೆಗೆ ಬರ್ತಾವ್ರಿ?
ಇವು ಕಿಲಾರಿ ಜಾತಿಯಾಗ ಬರ್ತಾವೆ ರೀ.
ಕಿಲಾರಿನಾ?
ಹಾಂ ರೀ.
ಓಕೆ. ಈಗ ಒಂದು ವರ್ಷದವ್ರಿ?
ವರ್ಷದ ಒಳಗಿನೂ ಅದಾವ ರೀ ಇವು, ಒಳಗಿನೂ ಅದಾವ.
ವರ್ಷದ ಹೊರಗೆ ಒಳಗಿನವ.
ಹಾಂ,
ಓಕೆ, ಒಂದು ವರ್ಷದ ಒಳಗಿನ ಕರುಗಳಿದು, ಕಿಲಾರಿ ಕರುಗಳು. ಕಾಕ ಎಷ್ಟು ಬಂದ್ರೆ ಬಿಡ್ತೀರಾ?
ಇವ ಒಂದ್ರ ಮ್ಯಾಲ ಬಂದ್ರೆ ಬಿಡ್ತೀವಿ ರೀ.
ಒಂದ್ರ ಮೇಲೆ?
ಹಾಂ, ದರ ಹೇಳುದು ಒಂದು ಮೂವತ್ತ, ಒಂದ್ರ ಮ್ಯಾಲ ಬಂದ್ರೆ ಬಿಡುದು.
ಹಾಂ, ಒಂದ್ರ ಮೇಲೆ ಬಂದ್ರೆ ಬಿಡ್ತೀರಾ?
ಹಾಂ, ಯಾ ಎಟ್ಟರೆ ಬಂದ್ರೆ ಬಿಡ್ತು.
ಒಂದ್ರ ಮೇಲೆ ಎಷ್ಟಾರ ಬರಲಿ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಹೋರಿಗಳು ಒಂದು ಲಕ್ಷದ ಮೇಲೆ ಎಷ್ಟಾರ ಬರಲಿ ಬಿಡ್ತೀವಿ ಅಂತಿದ್ದಾರೆ. ಇನ್ನೊಂದಿಷ್ಟು ಹೋರಿಗಳಿದೆ, ನೋಡೋಣ ಬನ್ನಿ.
ಹರಕೆ. ಹಾಂ, ಹರಕೆ.
ಕಾಕ ಈ ಜೋಡಿ ಏನು ಹೇಳ್ತೀರಾ?
ಇವಕ್ಕೆ ಒಂದು ಹತ್ತು ಹೇಳ್ತೀವಿ ರೀ.
ಒಂದು ಲಕ್ಷ ಹತ್ತು ಸಾವಿರ.
ಹಾಂ, ಇವು ಕಿಲಾರಿ ಬರ್ತಾವ್ರಿ.
ಇವು ಕಿಲಾರಿನಾ? ಓಕೆ, ಇವು ಒಂದು ವರ್ಷದ ಅದಾವ್ರಿ?
ಹಾಂ, ವರ್ಷದ ಅದಾವ್ರಿ.
ಹ್ಞೂ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ?
ಇವನು ಎಂಬತ್ತರ ಮ್ಯಾಲ ಬಂದ್ರೆ ಬಿಡ್ತೀವಿ ರೀ.
ಎಂಬತ್ತರ ಮೇಲೆ ಎಷ್ಟಾರ ಬರಲಿ ಬಿಡ್ತೀರಾ?
ಹಾಂ, ಎಟ್ಟರೆ ಬಂದ್ರೆ ಬಿಡ್ತೀವಿ.
ಫ್ರೆಂಡ್ಸ್, ಈ ಜೋಡಿ ಕೂಡ ಎಂಬತ್ತು ಸಾವಿರ ಮೇಲೆ ಎಷ್ಟಾರ ಬರಲಿ ಬಿಡ್ತೀವಿ ಅಂತಿದ್ದಾರೆ. ನೋಡಿ ಈ ಥರ ಇದೆ ಹೋರಿಗಳು, ನಿಮ್ಗೆ ತೋರಿಸ್ತೀನಿ. ಕೊಂಬು ಮುಖ ಕಾಲ್ಗಿಲ್ಲೆಲ್ಲ ಚೆನ್ನಾಗಿದೆ. ಓಕೆ, ಇನ್ನೊಂದು ಸ್ಟೋರಿಗಳಿದೆ, ನೋಡೋಣ ಬನ್ನಿ. ಇದು ಸಿಂಗಲ್ ಅದ ಕಾಕ?
ಹಾಂ, ಇದು ಸಿ ಇದು ಸಿಂಗಲ್ ಐತ್ರಿ, ಮಾರಿತ್ರಿ. ಇದು ಮಾರಿತ್ರಿ, ಅದು ಮಾರಿ.
ವ್ಯಾಪಾರ ವ್ಯಾಪಾರ ಆಗೈತ್ರಿ ಇದು?
ಹಾಂ, ವ್ಯಾಪಾರ ಆಗೈತ್ರಿ.
ಎಷ್ಟಕ್ಕಾಗೈತ್ರಿ?
ಇದು ನಲ್ವತ್ತಕ್ಕೆ ಆಗೈತ್ರಿ.
ನಲವತ್ತಕ್ಕ.
ಹ್ಞೂ ರೀ.
ಇದು ಒಂದು ವರ್ಷದಾದ್ರೆ?
ಹಾಂ, ವರ್ಷದ ಒಳಗಿಂದ ಐತ್ರಿ ಇದು.
ಇದು ಕಿಲಾರಿ ರೀ?
ಐದು ಕಿಲಾರಿ ಬರುತ್ತೆ.
ನಲವತ್ತಕ್ಕಾಗೈತೆ.
ಹಾಂ ರೀ.
ಓಕೆ, ಇವು ಎರಡು ಜೋಡಿನಾ?
ಹಾಂ, ಅವು ಮರಿ ಅವ್ರಿ ಅವು.
ಇವು ವ್ಯಾಪಾರ ಆಗ್ಯಾವ್ರಿ?
ಹಾಂ, ಅವು ಮರಿ ಅವ್ರಿ.
ಏನ್ ಜವಾರಿ ಬರ್ತಾವ್ರಿ?
ಹಾಂ, ಜವಾರಿ ಬರ್ತಾವ್ರಿ.
ಜವಾರಿ ಎಷ್ಟಕ್ಕಾಗ್ಯಾವ್ರಿ ಜೋಡಿ?
ಇವು ಜೋಡಿ ಒಂದು ಲಕ್ಷಕ್ಕೆ ಆಗ್ಯಾವ್ರಿ.
ಒಂದ್ ಲಕ್ಷಕ್ಕೆ ಆಗ್ಯಾವ್ರಿ.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಹೋರಿಗಳು ಒಂದ್ ಲಕ್ಷಕ್ಕೆ ವ್ಯಾಪಾರ ಆಗಿರುತ್ತೆ. ಇವು ಕಾಕ
ಇದು ಐವತ್ತೆರಡಕ್ಕೆ ಆಗೈತ್ರಿ ಇದು.
ಐವತ್ತೆರಡು.
ಹ್ಞೂ ರೀ.
ಓಕೆ, ಇದು ವ್ಯಾಪಾರ ಆಗೈತಾ?
ಇದು ವ್ಯಾಪಾರ ಆಗೈತ್ರಿ.
ಐವತ್ತೆರಡಕ್ಕೆ ಈ ಊರಿ ಕೂಡ ವ್ಯಾಪಾರ ಆಗಿದೆ. ಹ್ಮ್ ಹ್ಮ್
ಹಾಂ, ಇವ್ರು ಇದ್ರಾಗ ತೊಗೊಂಡಾರ್ರಿ.
ನೀವು ತಗೊಂಡಿರೋದು?
ಹಾಂ,
ಹ್ಮ್ ಹ್ಮ್ ಇದಣ್ಣ
ಇದೇನ ಆಗಿಲ್ರಿ ವ್ಯಾಪಾರ.
ವ್ಯಾಪಾರ ಆಗಿಲ್ಲ. ಏನ್ ಹೇಳ್ತೀರಿ ವ್ಯಾಪಾರ?
ಇದಕ್ಕೆ ಅರವತ್ತೈದು ಹೇಳ್ತೀನಿ ರೀ.
ಅರವತ್ತೈದು ಸಾವಿರ.
ಹಾಂ ಹಾಂ,
ಇದು ಒಂದು ವರ್ಷದ ಐತಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಇದು ಇದು ಐವತ್ತರ ಮೇಲೆ ಬಂದ್ರೆ ಬಿಡ್ತೀವಿ ರೀ.
ಐವತ್ತರ ಮೇಲೆ ಎಷ್ಟಾರ ಬರಲಿ ಬಿಡ್ತೀರಾ?
ಹಾಂ, ಬಿಡ್ತೀವಿ ರೀ.
ಫ್ರೆಂಡ್ಸ್, ಈ ಊರಿ ಐವತ್ತರ ಮೇಲೆ ಎಷ್ಟಾರ ಬರಲಿ ಬಿಡ್ತೀವಿ ಅಂತಿದ್ದಾರೆ. ಈ ಊರಿ ಕಾಕ
ಇದಕ್ಕೂ ದರ ಅರವತ್ತೈದು ಹೇಳ್ತೇನೆ ರೀ. ಇದು ಐವತ್ತರ ಮೇಲೆ ಬಂದ್ರೆ ಬಿಡ್ತೇನೆ ರೀ.
ಅರವತ್ತೈದು ಹೇಳೋದು.
ಹ್ಞೂ ರೀ.
ಇದು ಜ ಜವಾರಿ ಬರ್ತಾ ಕಿಲಾರಿನ?
ಇದು ಜವಾರಿ ಬರ್ತೈತಿ ರೀ.
ಜವಾರಿ. ಓಕೆ, ನೋಡಿ ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ. ಜವಾರಿ ಊರಿದು. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ?
ಇದು ಐವತ್ತರ ಮೇಲೆ ಬಂದ್ರೆ ಬಿಡ್ತೀವಿ ರೀ.
ಐವತ್ತರ ಮೇಲೆ ಎಷ್ಟಾರ ಬರಲಿ ಬಿಡ್ತೀರಾ?
ಹಾಂ, ಬಿಡ್ತೀವಿ ರೀ.
ಓಕೆ ಫ್ರೆಂಡ್ಸ್, ಈ ಊರಿ ಐವತ್ತರ ಮೇಲೆ ಎಷ್ಟಾರ ಬರಲಿ ಬಿಡ್ತೀವಿ ಅಂತಿದ್ದಾರೆ. ಇದು ಕಾಕ ಇದು ಜವಾರಿನಾ?
ಇದು ಜವಾರಿನ ರೀ.
ಏನು ಹೇಳ್ತೀರಾ ವ್ಯಾಪಾರ?
ಇದಕ್ಕೆ ಐವತ್ತು ಹೇಳ್ತೀವಿ ರೀ.
ಐವತ್ತು ಸಾವಿರ.
ಹಾಂ.
ಎಷ್ಟು ಬಂದ್ರೆ ಬಿಡ್ತೀರಾ?
ಇದು ಏನಾರ ನಲ್ವತ್ತರ ಎಡಬಲ ಬಂದ್ರೆ ಕೊಡ್ತೀವಿ ರೀ.
ನಲವತ್ತೆರಡು ಬಲ.
ಹಾಂ ರೀ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಊರುಗಳು ನಿಮ್ಗೆ ತೋರಿಸಿದ್ದೇನೆ. ಕಾಕೋರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಕಾಕ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಅಂತ ಹೇಳಕ್ ಬರೋದಿಲ್ಲ ರೀ, ಹೆಸರು ಹೇಳ್ತೇನೆ ರೀ.
ಹೇಳಕ್ ಬರಲ್ರಿ? ಹಾಂ, ಹೇಳ್ರಿ.
ಸುನಗಪ್ಪ ರೀ.
ಹಾಂ
ಊರ್ ಕಾನಟಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಹಾಂ, ಬಸಾಪ್ ರೀ, ಜಾಲ್ಮಟ್ಟಿ ರೀ.
ಯಾವ್ರಣ್ಣ? ಓಕೆ, ವ್ಯಾಪಾರಕ್ಕೆ ತಂದಿರಣ್ಣ?
ಹ್ಞೂ ರೀ.
ಏನು ಹೇಳ್ತಾರೆ ವ್ಯಾಪಾರ?
ಇವಕ್ಕೆ ಒಂದು ನಲವತ್ತು ಹೇಳ್ತೇನೆ ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ಜೋಡಿನಾ?
ಹ್ಞೂ ರೀ.
ಓಕೆ, ಹಲ್ಲಣ್ಣ?
ಅಲ್ಲಿ ಕಡೆನೇ ಆಗ್ಯದ ರೀ.
ಕಡೆಯಲ್ಲಿ ಎರಡು ಸೇಮ್ ಅದಾವ?
ನಟ್ ಮುಂದಕ್ಕೆ ಬನ್ನಿ ನೀವು ಬಾಚ್ಕಡೆ. ಹ್ಞೂ.
ಎರಡು ಸೇಮ್ ಅದಾವ್ರಿ?
ಹಾಂ, ಎರಡು ಸೇಮ್.
ಓಕೆ, ಗಳಕ್ಕೆ ಹೆಂಗ ಅಣ್ಣ?
ಗಳೆ ಖಾತ್ರಿ ಅದ ರೀ.
ಎರಡು ಕಡೆ ರೂಢಿ ಅದಾವ?
ಹಾಂ, ಎರಡು ಕಡೆ ಅದ.
ಹಯೋದ್ ಏನಿಲ್ಲ ಅಣ್ಣ?
ಏನು ಹಾಯಂಗಿಲ್ಲ, ಒದ್ಯಾಂಗಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಒಂದು ಮೂವತ್ತೈತಿ ಬಂದ್ರೆ ಬಿಡ್ತೀನಿ.
ಒಂದು ಲಕ್ಷ ಮೂವತ್ತು ಸಾವಿರ.
ಮೂವತ್ತು ಸಾವಿರ.
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದು ಲಕ್ಷ ಮೂವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಡಬಲ್ ಒಂಬತ್ತು ಜೀರೋ
ಡಬಲ್ ಒಂಬತ್ತು ಜೀರೋ ಡಬಲ್ ಒಂದು ಜೀರೋ ಐದು ಆರು ಮೂರು ಆರು.
ಡಬಲ್ ಒಂದು ಜೀರೋ ಐದು ಆರು ಮೂರು ಆರು.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ.
ಹಾಂ,
ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲ್ಲೆಲ್ಲ ಚೆನ್ನಾಗಿದೆ. ಮೀಡಿಯಂ ಸೈಜ್ ಜೋಡಿ ಇದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಕುಬೇರ್ಗೌಡ, ಜಾನ್ಮಟ್ಟಿ,
ಯಾವ್ರಣ್ಣ? ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಬೀಳಗಿ ತಾಲೂಕ, ಬಾಗಲಕೋಟೆ ಜಿಲ್ಲಾ.
ಬಾಗಲಕೋಟೆ ಜಿಲ್ಲೆ. ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಇದು?
ಜೋಡಿ ಅಪಾರ ಒಂದು ನಲ್ವತ್ತ.
ಒಂದ್ ಲಕ್ಷ ನಲವತ್ತು ಸಾವಿರ. ಅಲ್ಲಣ್ಣ?
ಎರಡಲ್ಲಿ.
ಎರಡಲ್ಲ, ಎರಡು ಸೇಮ್ ಅದಾವ?
ಎರಡು ಸೇಮ್.
ಗಳಕ್ಕೆ ಹೆಂಗ ಅದಾವಣ್ಣ?
ಚಲೋ ಅದಾವ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ರೂಢಿದಾವ.
ಓಕೆ, ಆ ಕಡೆ ಕಡೆ ಚೇಂಜ್ ಮಾಡಿ ಕಟ್ಬೋದಾ?
ಕಟ್ಬೋದು.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಅವು ಒಂದು ಇಪ್ಪತ್ತೈದು ಬಂದ್ರೆ ಬಿಡ್ತೀವಿ.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರನಾ? ಫ್ರೆಂಡ್ಸ್, ಈ ಜೋಡಿ ಹೋರಿಗಳು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳ್ಬಿಡಿ.
ನಮ್ಮ ಹೆಸರು ಕುಬೇರ್ಗೌಡ.
ಹಾಂ ರೀ.
Mobile number nine five three five six two seven four one six.
Friends, ಇಲ್ಲೊಂದು ಜೋಡಿ ಹೋರಿಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಹನುಮಂತ್ ಸರ್.
ಹನುಮಂತ. ಯಾವ್ರಣ್ಣ?
ಬಾದಾಮಿ ಸರ್.
ಬಾದಾಮಿ.
ಬಾದಾಮಿ ಹತ್ರ ಮುತ್ಲಿಗೆರೆ ಅಂತ ಹಳ್ಳಿ ಸರ್.
ಓಕೆ, ಬಾದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲೆ ಬರುತ್ತಾ?
ಹಾಂ ಸರ್.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಸರ್, ಜೋಡಿ ಒಂದು ನಲ್ವತ್ತು ಹೇಳ್ತಾರೆ ರೀ.
ಒಂದ್ ಲಕ್ಷ ನಲವತ್ತು ಸಾವಿರ ಹೇಳ್ತಾರ.
ನಲ್ವತ್ತು ಸಾವಿರ ಹೇಳ್ತಾರೆ ಸರ್. ನಾವು ತೊಗೊಳಕ್ ಬಂದೀವಿ ರೀ.
ನೀವು ತಗೊಳಕ್ ಬಂದಿದ್ದೀರಾ? ಓಕೆ, ಎತ್ತಿನ ಮಾಲಕರು ಇವರಾ?
ಅವ್ರ ಮಾಲಕ್ರ ಅವ್ರು ಸರ್.
ಓಕೆ, ಬನ್ನಿ ಅಲ್ಲಿ ಅವ್ರ ಜೊತೆಲಿ ಬನ್ನಿ ನೀವು.
ಬರ್ತೀನಿ ಸರ್.
ಹೇಳಿ ಸರ್.
ಓಕೆ, ಸ್ವಲ್ಪ ಮಾಲಕರಿಗೆ ಕೊಡ್ರಿ, ಅವ್ರು ಎತ್ತಿನ ಮಾಲಕರಿಗೆ ಅವ್ರು ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್.
ಹಾಂ,
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಗೋವಿಂದಪ್ಪ.
ಯಾವ್ರು?
ಹಾಂ, ಮುಧೋಳ ತಾಲೂಕು ಜಾಲಿಬೇರಿ.
ಓಕೆ, ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ ಇದು ಒಂದು ಜೋಡಿ ತಂದಿದ್ದೀರಾ?
ಹಾಂ, ಒಂದು ಜೋಡಿ.
ರೈತರ ಕಾಕ?
ಹಾಂ, ರೈತರು.
ಏನಲ್ಲಿ ಅವ ಕಾಕ ಹೋರಿಗಳು?
ಇವ ಹದಿನೈದು ಲಕ್ಷ ಹೇಳ್ತೀವ್ರಿ ಅವಕ್ಕ.
ಒಂದೂವರೆ ಲಕ್ಷ. ಹಲ್ಲು
ಅಲ್ಲ, ಒಂದು ಎಡಲಿ ಒಂದು ನಾಲ್ಕಲ್ಲಿ.
ಯಾವ? ಇದು ಎರಡಲ್ಲ, ಇದು ಎರಡಲ್ಲು, ಇದು ನಾಲ್ಕಲ್ಲು.
ಹಾಂ, ಇದು ಎಡಲಿ ಅದು ನಾಲ್ಕು. ಹಾಂ ಹಾಂ, ಗಳಕ್ ಚಲೋ ಅದಾವ್ರಿ.
ಗಳಕ್ಕೆಲ್ಲ ಹೆಂಗಾವ ಕಾಕ ಇವು? ಚಲೋ ಅದಾವ. ಎರಡು ಕಡೆ ಹೂಡಿಕೆ ಅದಾವ?
ಎರಡು ಕಡೆ ಹುಡುಕಿ.
ಓಕೆ, ಆಯೋದ್ ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ ನಲ್ವತ್ತ ಮೂವತ್ತ.
ಒಂದು ಒಂದ್ ಲಕ್ಷ ನಲ್ವತ್ತು ಸಾವಿರ ತನಕ, ಮೂವತ್ತರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ಮೂವತ್ತು ಸಾವಿರವರೆಗೆ ಫೈನಲ್ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಡಬಲ್ ನೈನ್ ಜೀರೋ ಒನ್ ರೀ, double seven five nine zero six.
ಹಾ ಹೇಳಿ. ಹೇಳ್ತೇನೆ ಒಂದು ನಿಮಿಷ. ಫ್ರೆಂಡ್ಸ್, ಕಾಕೋರು ಎತ್ತಿನ ವ್ಯಾಪಾರ ಹೇಳೋರೆ, ಇವ್ರು ತಗೊಳಕ್ ಬಂದವ್ರಂತೆ. ಎಷ್ಟಕ್ಕೆ ಕೇಳ್ಯಾರ ಅಂತ ಕೇಳೋಣ ಅವ್ರಿಗೆ. ಎಷ್ಟಕ್ಕೆ ಬೇಡಿರಣ್ಣ ಇದು?
ಒಂದು ಲಕ್ಷಕ್ಕೆ ಬೀಳಿ ಸರ್.
ಒಂದ್ ಲಕ್ಷಕ್ಕೆ ಬೇಡಿದ್ದೀರಾ? ಓಕೆ, ಎಷ್ಟಲ್ಲಿ ನಾವು ಅಂತ ಹೇಳ್ಯಾರ ಅವ್ರು?
ಇದು ಎರಡಲ್ಲಿ ಒಂದು ನಾಲ್ಕಲ್ಲಿ ರೀ.
ಇದು ಇದು ಎರಡಲ್ಲು, ಇದು ನಾಲ್ಕಲ್ಲು.
ನಾಲ್ಕಲ್ಲಿ, ಹೌದು ಸರ್.
ಗಳಕ್ಕೆಲ್ಲ ಹೆಂಗ ಅಂತ ಹೇಳ್ಯಾರಣ್ಣ?
ಹೆಂಗೆ ಸರ್? ಬೆಳಗ್ಗೆ ಚಲೋ ಅದ ಅಂತೀರಿ?
ಗಳಕ ಚಲೋ ಅದ ಅಂತ ಹೇಳ್ಯಾರ?
ಹಾಂ ರೀ.
ಓಕೆ, ಹಾಯೋದ್ ಗೀಯೋದ್ ಏನಿಲ್ಲ ಅಂತ ಹೇಳ್ಯಾರ?
ಏನಿಲ್ಲ ಅಂತ್ರಿ.
ಓಕೆ, ಎಷ್ಟಾದ್ರೂ ತಗೊಂತೀರಣ್ಣ ಲಾಸ್ಟ್ ನಿಮ್ ಕಾಯಸ್?
ಒಂದು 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 ಲಕ್ಷದ ಐದು ಸಾವಿರ ಇಟ್ಟಾರ ಮುಗಿಸ್ತೀನಿ.
ಒಂದ್ ಲಕ್ಷದ ಮೇಲೆ ಆದ್ರೆ ನೀವು ತಗೊಂತೀರಾ?
ಹ್ಞೂ.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ನನ್ನ ಹೆಸರು ಬಾಗುಂಡಪ್ಪ, ಜಾನ್ಮಟ್ಟಿ,
ಯಾವ್ರು ಕಾಕ? ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಬೀಳಗಿ ತಾಲೂಕಾ, ಜನ್ಮ ಇದು ಬಾಲ್ಕೋಟ್ ಜಿಲ್ಲಾ.
ಬಾಗಲಕೋಟೆ ಜಿಲ್ಲೆ. ಏನ್ ಹೇಳ್ತೀರಿ ಕಾಕ ವ್ಯಾಪಾರ ಜೋಡಿ?
ಅವಕ್ಕೊಂದು ಐವತ್ತು.
ಒಂದ್ ಲಕ್ಷ ಐವತ್ತು ಸಾವಿರ. ಹಲ್ಲು ಕಾಕ?
ಆರಲ್ಲಿ ಅದಾವ್ರಿ ಎರಡು.
ಎರಡು ಸೇಮಾ? ಗಳಕ್ಕೆಲ್ಲ ಹೆಂಗಾವ ಕಾಕ?
ಎಲ್ಲ ಎರಡು ಕಡೆ ಬೇಕಾದಕ್ಕೆ ಹುಡ್ಕೋರಿ.
ಎರಡು ಕಡೆ ರೂಢಿ ಅದಾವ, ಚೇಂಜ್ ಮಾಡಿ ಕಟ್ಬೋದು ಅಂತೀರಾ?
ಹ್ಞೂ ಹಾಂ, ಏನಿಲ್ಲ.
ಐವತ್ತು ಗೀದ್ ಏನಿಲ್ಲಣ್ಣ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಒಂದು ನಲವತ್ತಾರು ಕೊಡೋದಿಲ್ಲ.
ಒಂದ್ ಲಕ್ಷ ನಲವತ್ತಾರು ಬಿಡ್ತೀರಾ, ಇಲ್ಲಂದಿಲ್ಲ? ಓಕೆ ಫ್ರೆಂಡ್ಸ್, ಈ ಜೋಡಿ ಊರಿಗಳು ಒಂದ್ ಲಕ್ಷ ನಲವತ್ತು ಸಾವಿರ ಫೈನಲ್ ಅಂತಾರೆ. ಕಾಕ ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ಹೇಳಪ್ಪ ನಿನ್ನ ನಂಬರ್.
ಎಂಟು ಒಂಬತ್ತು ಏಳು ಒಂದು ಎಂಟು ಎರಡು ಒಂಬತ್ತೈದು ಒಂದು ಆರು.
ಏಳು ಒಂದು ಎಂಟು ಎರಡು ಒಂಬತ್ತು ಐದು ಒಂದು ಆರು ಆರು.
ಫ್ರೆಂಡ್ಸ್, ಬಬಲಾದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಗದ್ದಾಳ್ ಗುಟ್ಟೆ ಅಂತ ಹೇಳು, ಗದ್ದಾಳ್ ಗುಟ್ಟೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ನೋಡಿ.
ಹಾ,
ಈ ತರ ಇದೆ ಎತ್ತುಗಳು. ಏನ್ ಹೇಳ್ತಾರೆ ಕೇಳೋಣ, ಬ್ರದರ್ ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ.
ನಿಮ್ಮ ಹೆಸರು?
ಸಾಗರ್ ನಂದೇಶ್ವರ್.
ಯಾವ್ರು?
ಗೋಟೆ,
ಗೋಟೆ. ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲಾ.
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ ಜೋಡಿ?
ಇವಕ್ಕೆ ಒಂದು ಅರವತ್ತು.
ಒಂದ್ ಲಕ್ಷ ಅರವತ್ತು ಸಾವಿರ.
ಹಾ,
ಜವಾರಿಯಾಗಿ ಬರ್ತಾವಣ್ಣ ಇವು?
ಕಿಲಾರಿ.
ಇಲ್ಲ ರೀ, ಮಿಕ್ಸ್.
ಹಾ.
ಓಕೆ, ಅಲ್ಲಣ್ಣ ಆರಲ್ಲ ಅದಾವ.
ಅಲ್ಲ, ಆರಲ್ಲಿ ಅದಾವ.
ಬೆಳಕು ಹೆಂಗದವಣ್ಣ?
ಬೆಳಕ್ ಚಲೋ ಅದಾವ.
ಎರಡು ಕಡೆ ರೂಢಿ ಅದಾವ?
ಹಾ, ಎರಡು ಆಗಲ್ಲ ಅದಾವ.
ಆಯೋದ್ ಏನಿಲ್ಲ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವು ಒಂದು ಮೂವತ್ತ.
ಒಂದ್ ಲಕ್ಷ ಮೂವತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದ್ ಲಕ್ಷ ಮೂವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven two seven two zero four six double eight seven two seven.
Thank you. Friends, ಇಲ್ಲೊಂದಿಷ್ಟು ಎತ್ತುಗಳಿದೆ, ಬಬಲಾದಿ ಜಾತ್ರೆಯಲ್ಲಿ ತಂದಿದ್ದಾರೆ ಬ್ರದರ್. ನಿಮ್ಗೆಲ್ಲ ತೋರಿಸ್ತಾ ಇದೀನಿ ನೋಡಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ರೀ. ನನ್ನ ಹೆಸರು ಕುಮಾರ್ ಬಾಡಿಗೆ ರೀ.
ಯಾವ್ರು,
ನಂದ್ಯಾಡ್ರಿ,
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಬಿಜಾಪುರ ತಾಲೂಕ, ಬಬಲೇಶ್ವರ ತಾಲೂಕು ರೀ.
ಬಬಲೇಶ್ವರ ತಾಲೂಕ.
ಹಾಂ ರೀ.
ಓಕೆ, ಇದು ವ್ಯಾಪಾರಕ್ಕೆ ತಂದಿರಣ್ಣ?
ಹಾಂ ರೀ.
ಏನ್ ಹೇಳ್ತೀರಾ ವ್ಯಾಪಾರ?
ಇದಕ್ಕೆ ಎಂಬತ್ತೈದು ಹೇಳ್ತೀವಿ ರೀ.
ಎಂಬತ್ತೈದು ಸಾವಿರ. ಏನ್ ಜಾತ್ರೆಗೆ ಬರ್ತದ್ರಿ ಇದು?
ಇದು ಜವಾರಿ ಜಾತಿ ಬರುತ್ತೆ.
ಜವಾರಿ.
ಹಾಂ ರೀ.
ಓಕೆ, ಹಲ್ಲಣ್ಣ?
ಅಲ್ಲ, ಅರಲೈತ್ರಿ.
ಆರಲ್ಲ?
ಹಾಂ ರೀ.
ಗಳೆ ಎಲ್ಲ ರೂಢಿ ಐತಾ?
ಹಾಂ, ಫುಲ್ ರೀ, ಎರಡು ಸೈಡ್ ರೀ.
ಎರಡು ಕಡೆ. ಓಕೆ, ಹಾಯೋದ್ಗೆ ಏನಿಲ್ಲ ಅಣ್ಣ.
ಏನು ಏನೂ ಇಲ್ರಿ.
ಎಷ್ಟು ಬಂದ್ರೆ ಬಿಡ್ತೀರಾ ಊರಿ?
ಒಟ್ಟು ಹೋರಿ ಇದನ್ನ ಎಪ್ಪತ್ತೈದು ಬಂದ್ರೆ ಬಿಡ್ತೀವಿ ರೀ.
ಎಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ ರೀ.
ಇದಣ್ಣ ಎಬ್ಸ್ರಿ ಒಂದಿಷ್ಟ. ಇದೇನ್ ಹೇಳ್ತೀರಣ್ಣ ವ್ಯಾಪಾರ?
ಅದಕ್ಕೆ ಐವತ್ತೈದು ಹೇಳ್ತಾನೆ ರೀ.
ಐವತ್ತೈದು. ಇದು ಜವಾರಿನಾ?
ಹಾಂ, ಜವಾರಿನ ರೀ ಅದು.
ಓಕೆ, ಹಲ್ ಮಾಡೈತಿಲ್ಲ ಅಣ್ಣ?
ಸರ್ ಹಾಂ ಮಾಡಿ.
ಹಲ್ಲು ಬೆಳಗ್ಗೆ ರೂಢಿ ಐತಾ?
ಹಾಂ, ಕಳೆ ಫುಲ್ ರೀ.
ಎರಡು ಕಡೆ.
ಹಾಂ ರೀ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಅದು ನಲ್ವತ್ತು ರೀ.
ನಲವತ್ತು ಸಾವಿರ.
ಹಾಂ ರೀ.
ಫ್ರೆಂಡ್ಸ್, ಇವ್ರಿ ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ ರೀ.
ಇವ್ರು ಏನ್ ಹೇಳ್ತೀರಣ್ಣ?
ಅವು ನಮ್ಮ ಅದಾವ, ನಮ್ಮ ಅದಾವ್ರಿ ಅವು. ಇದು ಎರಡಲ್ಲಿ ಐತ್ರಿ.
ನೋಡಿ, ಇದು ಇಲ್ಲೊಂದು ಊರಿ ಐತೆ ಎರಡಲ್ಲಿಂದಂತೆ. ಗಳೆ ರೂಢಿ ಐತಣ್ಣ ಎರಡು ಕಡೆನಾ?
ಹಾಂ, ಫುಲ್ ರೀ, ಎರಡು ಸೈಡ್.
ಓಕೆ, ಏನ್ ಹೇಳ್ತೀರ ವ್ಯಾಪಾರ?
ಇದಕ್ಕೆ ಎಪ್ಪತ್ತು ರೀ.
ಎಪ್ಪತ್ತು ಸಾವಿರ.
ಹಾಂ ರೀ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಇದನ್ನ ಐವತ್ತೈದು ಆರು ಕೊಡುದ್ರಿ.
ಐವತ್ತೈದು.
ಹಾಂ ರೀ.
ಮೇಲಕ್ಕೆ ಹೆಂಗ ಅಣ್ಣ? ಮೇಯಕ ಚಲೋ ಅದಾವ.
ಏ ಚಲೋ ಐತಲ್ಲ, ಎಲ್ಲ ಥರ ತಿಂತದ್ರಿ.
ಓಕೆ, ಐವತ್ತೈದು ಬಂದ್ರೆ ಫೈನಲ್ ಬಿಡ್ತೀರಾ?
ಫೈನಲ್.
ಅವು
ಅವು ನಾನು ಅದಾವ್ರಿ ಅದು.
ಈ ಜೋಡಿ ಏನ್ ಹೇಳ್ತೀರಾ?
ಇವ್ ಜೋಡಿ ಒಂದು ನಲ್ವತ್ತು ಹೇಳ್ತಾನೆ.
ಒಂದ್ ಲಕ್ಷ ನಲ್ವತ್ತು ಸಾವಿರನಾ?
ಒಂದು ಲಕ್ಷ ನಲ್ವತ್ತು ಸಾವಿರ.
ಅಲ್ಲಿ ಬಾಯ್ಗುಡವ.
ಹಾಂ, ಬಾಯಿ ಬಿಡಿ. ಹಾಂ,
ಓಕೆ, ಬೆಳಕ್ಕೆ ಹೆಂಗವಣ?
ಬೆಳಗ್ಗೆ ಎರಡು ಆಗಲ್ಲ, ಚಲೋ ಅದ.
ಎರಡು ಮಗ್ಲ ನಡೀತಾವ?
ಹಾಂ,
ಓಕೆ, ಆಯೋದ್ಗೆ ಏನಿಲ್ಲ, ಅದೊಂದ್ ಸ್ವಲ್ಪ ಆಯ್ತೈತೇನ?
ಏನಿಲ್ಲ. ಹಾಂ, ಒಂದು ಸ್ವಲ್ಪ ಸರಿ ಆಗುತ್ತಿಲ್ಲ.
ಹೊಸ ಜನರಿಗೆ ಕಂಡ್ರೆ ಆಯ್ತೈತೆ ಸ್ವಲ್ಪ, ರೈಟ್ ಐತೆ ಹಾಯದು.
ಹಾಂ, ಸ್ವಲ್ಪ ಆಯ್ತು ಐತ್ರಿ.
ಏನ್ ಹೇಳ್ತೀರಿ ವ್ಯಾಪಾರ?
ಇವಕ್ಕೆ ಒಂದು ನಲ್ವತ್ತೈದು ರೀ.
ಒಂದ್ ಲಕ್ಷ ನಲವತ್ತೈದು. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವನ ಫೈನಲ್ ಒಂದು ಇಪ್ಪತ್ತೈದ, ಒಂದು ಇಪ್ಪತ್ತು ಬಂದ ಬಿಡ್ತೀವಿ.
ಒಂದ್ ಇಪ್ಪತ್ತು.
ಹಾಂ
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಜೋಡಿ ರೀ. ಹಾಂ.
ಫ್ರೆಂಡ್ಸ್, ಬಬಲಾದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಯಲ್ಲಪ್ಪ.
ಯಾವ್ರು?
ಮಾಲಿಂಪುರ್.
ಮಾಲಿಂಗ್ಪುರ.
ಮಾಲಿಂಪುರ್.
ಓಕೆ, ಯಾವ ತಾಲೂಕು?
ರಾಬಕಾಯಿ ಬನಾಟಿ.
ಓಕೆ, ಏನ್ ಹೇಳ್ತೀರಾ ಜೋಡಿ ವ್ಯಾಪಾರ?
ದೀಡ್ ಲಕ್ಷ.
ದೀಡ್ ಲಕ್ಷನಾ?
ಹಾ.
ಓಕೆ, ಬೆಳಕೆಲ್ಲ ಹೆಂಗ ಅಣ್ಣ?
ಚಲೋದ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ.
ಹಲ್ಲಿನಾಗ್ರಿ?
ಆರಲ್ಲ.
ಆರಲ್ಲ.
ಹಾ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ಇಪ್ಪತ್ತ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾ.
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven six seven six one triple nine one five.
Seven six seven six one triple nine one five. Okay friends, Babaladi ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಇವರು ಮಹಾರಾಷ್ಟ್ರ, ನಿಮ್ದು?
हाँ, महाराष्ट्र।
ಮಹಾರಾಷ್ಟ್ರ, ಮಹಾರಾಷ್ಟ್ರದಿಂದ ಇದ್ದಾರೆ ಇವರು.
हाँ,
ಇವರಿಗೆ ಕನ್ನಡ ಬರಲ್ಲ, ಹಂಗಾಗಿ ಹಿಂದಿಯಲ್ಲಿ ಹೇಳ್ತಾರೆ. ನಾನು ನಿಮಗೆ ಕನ್ನಡದಲ್ಲಿ ತಿಳಿಸ್ತೇನೆ. ಭಾಯ್ ನಮಸ್ತೆ, ಆಪ್ಕಾ ನಾಮ್?
नमस्ते नमस्ते। आपका नाम नईम शेख।
नईम शेख.
शेख।
कहाँ के रहने वाले आप?
रहने वाले मालकुंजी हमारा गाँव।
पालकुंजी, मतलब ये महाराष्ट्र में आता आपका?
हाँ, महाराष्ट्र में आता।
ओके, कितना इधर बैल लाया इधर?
इधर ग्यारह है, ग्यारह।
ग्यारह, टोटल ग्यारह लाया पाड़ा।
हाँ हाँ, ग्यारह, हाँ।
ओके, ये कौन सी जात का है?
ये खिला रहे। हाँ हाँ।
खिलारी, प्योर खिलारी होता है। और कितना ये दांत लगाया क्या नहीं? अभी दूध का दांत है?
नहीं लगा है अभी, नहीं।
दूध वाला, पूरा दूध वाले दांत का ही है।
हाँ, दूध वाला है पूरा दांत। हाँ।
ಎಲ್ಲ ಹಾಲಲ್ಲಿನ ಹೋರಿಗಳಂತೆ. ಈ ಹೋರಿಲಿಂದ ಸ್ಟಾರ್ಟ್ ಮಾಡೋಣ. इसका व्यापार क्या बोल रहे?
इसका बोलने को सत्तर बोले,
ಸತ್ತರ ಹಜಾರ್. ಫ್ರೆಂಡ್ಸ್, ಈ ಹೋರಿ ಎಪ್ಪತ್ತು ಸಾವಿರ ಹೇಳ್ತಾರೆ. ಹಾಲಲ್ಲಿನ ಹೋರಿ ಇದು. ಬೈ ಕಿತ್ನಾ ಫೈನಲ್ ಕಿತ್ನಾ छोड़ेंगे?
फाइनल साठ तक छोड़ी।
ಸಾಟ್.
हम्म
ಫ್ರೆಂಡ್ಸ್, ಈ ಹೋರಿ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
हम्म।
ये वाला
ये वाला भी बगैर दांत है।
ये भी दूध वाला दांत है।
हाँ, दूध वाला।
और कितने महीने का है? एक साल का है, दो साल का है?
ये दो साल का है, दो साल का।
दो दो साल का है।
हाँ, वो भी दो साल का है।
वो भी दो साल का है ना? ओके, इसका व्यापार क्या बोल रहे हैं?
इसका बोल रहा है पंचानवे।
जोड़े का क्या बोले रेट है?
<coughs> जोड़े का बोल रहे तुम्हारे को
जोड़े का ही नव्वद बोले थे और
पंचानवे बोले।
सेवेंटी फाइव को छोड़ देंगे।
हाँ, छोड़ दो।
ಓಕೆ, ಎಪ್ಪತ್ತೈದು ಸಾವಿರ ಜೋಡಿ ಅಂತ ನೋಡಿ, ನಾವು ಸಿಂಗಲ್ ಅಂತ ತಿಳಿದಿದ್ದೆ.
हम्म।
ये ये दोनों जोड़ी है।
हाँ, ये दो जो जोड़ी, ये दोनों का दस, एक दस।
और क्या बोल रहा है जोड़ी दोनों का? एक लाख दस हजार।
हाँ
ओके, ये भी एक साल का है?
हाँ, दो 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 दो, दो साल का।
अभी दूध वाला दांत ये भी दो साल का।
हाँ, दो साल।
ಇವೆಲ್ಲ ಎರಡು ಎರಡು ವರ್ಷದ ಅಂತ ನೋಡಿ ಹೋರಿಗಳು. ಹಾಲಿನಿಂದ दूध वाला दांत है।
हम्म, दूध वाला
ओके, कुछ काम इसको क्या आदत किया कि नहीं किया?
ऐसा थोड़ा थोड़ा हल्का हल्का हल्का।
थोड़ा थोड़ा सभी उतना ही है, थोड़ा थोड़ा आदत है।
हाँ हाँ हाँ।
ಫ್ರೆಂಡ್ಸ್, ಎಲ್ಲ ಊರುಗಳು ಸ್ವಲ್ಪ ಸ್ವಲ್ಪ ರೂಢಿ ಇದೆ ಅಂತ ಹೇಳ್ತಿದ್ದಾರೆ. ये एक लाख दस हजार कितने तक छोड़ेंगे आप?
दस हजार। हाँ, इसको नौ तक फाइनल।
ನವ್ವತ್ತು ಹಜಾರ್.
हम्म
ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
हम्म।
ये कितने साल का है?
हाँ हाँ, ये भी दो साल का है।
ये कितने साल का है? ये भी दो साल का है और ये भी दूध वाला दाता है।
हाँ,
काम किया है
थोड़ा थोड़ा हल्का हल्का।
थोड़ा थोड़ा हल्का हल्का।
हाँ,
ಓಕೆ, ಸರಿಯಾಗಿ ರೂಢಿ ಮಾಡಿದ್ದಾರಂತೆ. दोनों तरफ चलेगा या एक तरफ चलेगा?
दोनों तरफ भी चलेगा।
दोनों तरफ भी चलेगा।
हाँ
ಫ್ರೆಂಡ್ಸ್, ಎರಡು ಕಡೆ ರೂಢಿ ಇದೆ. सब वो पूरे भी दोनों तरफ चलेंगे, दोनों तरफ आदत है।
हाँ, दोनों तरफ चलेगा। हाँ हाँ,
ಓಕೆ, ಎರಡು ಕಡೆ ರೂಢಿ ಇದೆ ಅಂತ ನೋಡಿ. क्या बोल रहे हैं इसका दाम?
इसका एक पंद्रह पंद्रह हजार।
एक एक लाख पंद्रह हजार. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹದಿನೈದು ಸಾವಿರ ಹೇಳ್ತಾರೆ. ಕಿತ್ನೆ ತಕ್ छोड़ेंगे आप?
इसको लाख के आसपास कम ज्यादा।
हाँ, ಲಾಖ್ ಕೆ ಆಸ್ಪಾಸ್. ಓಕೆ, ಒಂದ್ ಲಕ್ಷದ ಒಳಗೆ ಬಂದ್ರು ಕೂಡ ಬಿಡ್ತೀವಿ ಅಂತಿದ್ದಾರೆ ನೋಡಿ. ಓಕೆ, इसको क्या बोल रहे हैं ये जोड़ी?
इसका नव्वद।
ये भी दो साल का है, नव्वद हजार जोड़ा।
हाँ, दो साल का कम ज्यादा। हाँ हाँ
ಓಕೆ, ಈ ಜೋಡಿ ತೊಂಬತ್ತು ಸಾವಿರ ಹೇಳ್ತಾರೆ ನೋಡಿ. ये भी काम के लिए अच्छा है, दोनों तरफ चलेगा।
हाँ, अच्छा है। हाँ, दोनों तरफ भी चलेगा।
ओके, कितने तक फाइनल छोड़ देंगे आप?
फाइनल इसको अस्सी के आसपास छोड़ेंगे, अस्सी पचास।
अस्सी। ಓಕೆ ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹೋರಿಗಳಿದೆ, ನೋಡೋಣ ಬನ್ನಿ. ಈ ಜೋಡ ಕ್ಯಾ ಬೋಲ್ ರೇ?
ये जोड़ा इसका भी वो कम ज्यादा।
ಹ್ಮ್ ಓಕೆ, ಏಕ್ ಲಾಕ್ ಬೋಲ್ನೆ ಕಾ ಅಸ್ಸಿ ತಕ್ ದೇತೆ, ಈಗ ನವದ್ ನವದ್ ಬೋಲ್ಕೆ ಅಸ್ಸಿ ತಕ್ ದೇತೆ.
हाँ, अस्सी अस्सी तक।
ಓಕೆ, ತೊಂಬತ್ತು ಸಾವಿರ ಹೇಳ್ತಾರಂತೆ, ಎಂಬತ್ತರ ತನಕ ಬೀಳ್ತೀವಿ ಅಂತಿದ್ದಾರೆ ಈ ಜೋಡಿ. ये दोनों जोड़ा है?
हाँ, ये दोनों।
हाँ, ये भी दो साल का है।
हाँ, दो साल काम के लिए चालू है थोड़ा थोड़ा सब।
काम के लिए कैसा है? थोड़ा थोड़ा चलेगा, दोनों तरफ है।
हाँ, बगैर दांत है, पूरा बगैर दांत है।
ಓಕೆ, ಇದು ಕೂಡ ಆ, ರೂಢಿ ಇದೆ ಸ್ವಲ್ಪ ಸ್ವಲ್ಪ ಅಂತ ಹೇಳ್ತಾರೆ.
ये वन।
ಐಸಿ ಹಜಾರ್ ತಕ್ ಫೈನಲ್, ಎಂಬತ್ತು ಸಾವಿರ ಫೈನಲ್ ಅಂತ ನೋಡಿ ಫ್ರೆಂಡ್ಸ್.
हाँ
ಇದು ಈ ಜವಾರಿ ಈಗ ಜವಾರಿ ಊರಿದು.
हाँ, जवारी जवारी।
ये कितने साल का है?
ये भी सत्रह अठारह महीने का है,
सत्रह अठारह महीने का, मतलब एक डेढ़ साल का, ಒಂದೂವರೆ ವರ್ಷದ ಅಂತ ನೋಡಿ.
डेढ़ साल।
क्या बोल रहे दाम इसका?
हम्म इसका पचपन बोले।
पचपन हजार.
हम्म
कितने तक छोड़ेंगे आप?
चालीस तक।
चालीस. ಫ್ರೆಂಡ್ಸ್, ಇವ್ರಿ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಕುಚ್ ಕಾಮ್ ಆದದ್ ಕಿಯಾ ಕ್ಯಾ ಇಸ್ಕೋ?
नहीं अभी नहीं किया।
ನಾ ಅಭಿ ರೂಢಿ ಇನ್ನೂ ಇಲ್ಲ. ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇಷ್ಟೆಲ್ಲ ಊರುಗಳು ತೋರಿಸಿದ್ ನಿಮ್ಗೆ. ಅನ್ನೋರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಆಪ್ಕಾ ಮೊಬೈಲ್ ನಂಬರ್ ಬೋಲೋ.
मोबाइल नंबर बोलो।
ಹಾ ಬೋಲೋ ಭಾಯ್ number.
Nine eight double two five one eight four four zero.
Nine eight double two five one eight four four zero. Okay.